ಹಸಿರು ಕಂಡಿದ್ದೆಲ್ಲ ಕಾಡು ಅಂತೇಳಿ ಡಿಕ್ಲೇರ್ ಮಾಡಿದರೆ ರೈತರು ಎಲ್ಲಿಗೆ ಹೋಗಬೇಕಾಗುತ್ತೆ? ಇದು ಮಲೆನಾಡಿನ ರೈತರಿಗೆ ಮರಣ ಶಾಸನವಾದಂಥ ಕಾಯ್ದೆ.
ರೈತರ ಒಂದು ಜೀವನದ ಪ್ರಶ್ನೆ ಆಗಿರೋದ್ರಿಂದ ನಾವೆಲ್ಲರೂ ಸಂಪೂರ್ಣವಾಗಿ ಸಹಕಾರ ಮಾಡ್ತೀವಿ. ಹೊಸ ಒತ್ತುವರಿಗಳನ್ನ ಮಾಡಲಿಕ್ಕೆ ಅವಕಾಶ ಕೊಡಬೇಡಿ.
ಯಾವ ಸರ್ಕಾರನೂ ಇದುವರೆಗೆ ಮುಟ್ಟಿಲ್ಲ. ಇವರು ಈಗ ಯಾಕೋ ಅರಣ್ಯ ಮಂತ್ರಿಗಳು ಹೇಳಿದ್ದಾರೆ, ಅದಕ್ಕೆ ನಾವು ಖಂಡಿಸ್ತೀವಿ. ಅರಣ್ಯ ಮಂತ್ರಿಗಳು ಬಹುಶಃ ಇಲ್ಲಿ ಮಲೆನಾಡು ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ
ಒತ್ತುವರಿ ಮಂಜೂರಾತಿಗಳಿಗೆ ಅರ್ಜಿಗಳನ್ನು ತಗೊಂಡಿದೆ. ಫಾರಂ ನಂಬರ್ 50, 53, 57 ಮತ್ತು 94 ಸಿಗಳಲ್ಲಿ ಸರ್ಕಾರವೇ ಅರ್ಜಿಗಳನ್ನು ತಗೊಂಡು ಈಗ ಅದನ್ನು ಮಂಜೂರಾತಿ ಮಾಡೋದಿಲ್ಲ ಅಂತ ಹೇಳುವಂಥದ್ದು ಅದು ಅವೈಜ್ಞಾನಿಕ.
ಯಾರಿಗೂ ಎಲ್ಲರೂ ಭಾಗವಹಿಸಿ ಒಂದು ಹೋರಾಟ ಅದು ಪಕ್ಷಾತೀತವಾಗಿರಬೇಕು.
ರಾಜ್ಯ ಪರಿಸರ ಸಚಿವರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮೊದಲು ಅವರು ಅದನ್ನು ವಾಪಸ್ ತಗೊಳ್ಬೇಕು.
ಸರ್ಕಾರ ಎಚ್ಚೆತ್ಕೊಂಡು ಸರಿಯಾದ ರೀತಿ ನಮಗೆ ಸ್ಪಂದನೆ ಮಾಡಲೇಬೇಕು. ಮಾಡಿಲ್ಲ ಅಂದರೆ ನಾವು ಪ್ರತಿಭಟನೆಗಳು.
ಅರಣ್ಯ ಒತ್ತುವರಿ ಸಮಸ್ಯೆ ಏನಿದೆ, ಇವತ್ತು ರೈತರೆಲ್ಲರೂ ಅರಣ್ಯ ಒತ್ತುವರಿ ಮಾಡ್ಕೊಂಡಿದ್ದಂಥವನ್ನ ಒಕ್ಕಲೆಬ್ಬಿಸ್ತೀವಿ, ಎವಿಕ್ಷನ್ ಮಾಡ್ತೀವಿ ಅಂತ ಏನು ಹೇಳಿದ್ದಾರೆ. ಇವತ್ತೇನು ನಾಡ್ದು 17ನೇ ತಾರೀಕು ಈ ಮಲೆನಾಡನ್ನ ಬಂದ್ ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಪೂರ್ಣ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಇದೆ, ಪೂರ್ಣ ಬೆಂಬಲ ಇದೆ.
ನಾಡಿದ್ದು 17ನೇ ತಾರೀಕು ನಡೀತಕ್ಕಂಥ ಬಂದ್ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಪೂರ್ಣ ಬೆಂಬಲ ಇದೆ. ಈ ಬಂದ್ಗಾಗಿ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ಜೊತೆಗೆ ಇದು ನಿಜವಾಗಲೂ ರೈತರ ಒಂದು ಜೀವನದ ಪ್ರಶ್ನೆ ಆಗಿರೋದ್ರಿಂದ ನಾವೆಲ್ಲರೂ ಸಂಪೂರ್ಣವಾಗಿ ಸಹಕಾರ ಮಾಡ್ತೀವಿ. ನಮ್ಮ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಎಲ್ಲರೂ ಸಹಕಾರ ಕೊಡಬೇಕು, ವರ್ತಕರು ಕೂಡ ಸಹಕಾರ ಕೊಡಬೇಕು. ನಾವೆಲ್ಲರೂ ಕೂಡ ಬಂದ್ಗೆ ಸಹಕಾರ ಕೊಡ್ತೀವಿ.
ಸರ್, ಸರ್ಕಾರಕ್ಕೆ ಏನು ಬೇಡಿಕೆಗಳನ್ನು ಇಟ್ಟಿದ್ದೀರಾ ನೀವು?
ಈಗಾಗಲೇ ಸರ್ಕಾರಕ್ಕೆ ಸಮಿತಿಯಿಂದ ಬೇಡಿಕೆಗಳನ್ನ ತಯಾರಿ ಮಾಡಿದ್ದಾರೆ. ಈಗಾಗಲೇ ಏನು ಈ ಹಿಂದಿನಿಂದ ತಲತಲಾಂತರದಿಂದ ಒತ್ತುವರಿ ಮಾಡ್ಕೊಂಡು ಜೀವನ ಮಾಡಲಿಕ್ಕೋಸ್ಕರ ಒತ್ತುವರಿ ಮಾಡಿ ಅಡಿಕೆ, ಕಾಫಿ ಅಥವಾ ಏನು ಭತ್ತನೋ ಇನ್ನು ಬೆಳೆದಿರ್ತಾರೆ, ಆ ರೈತರ ಒತ್ತುವರಿಯನ್ನು ಕುಲ್ಲ ಮಾಡಬೇಡಿ, ಹೊಸ ಒತ್ತುವರಿಗಳನ್ನ ಮಾಡಲಿಕ್ಕೆ ಅವಕಾಶ ಕೊಡಬೇಡಿ ಅಂಥೇಳಿ ನಾವೀಗ ಬೇಡಿಕೆ ಇಟ್ಟಿದ್ದೀವಿ.
ಬಂದಂದರೆ ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ 2-3 ಜಿಲ್ಲೆ, ಕೊಡಗು ಈ ಥರ ಜಿಲ್ಲೆಗೆ, ಮಲೆನಾಡು ಅತಿ ಹೆಚ್ಚು ಕಾಡು ದಟ್ಟ ಅರಣ್ಯ ಇರುವಂಥ ಪ್ರದೇಶಗಳಲ್ಲಿ ರೈತರು ಮೇಲ್ಗಡೆ ಈಗ ಏನು ಈ ಕಸ್ತೂರಿ ರಂಗನೋ ಗಾಡ್ಗಿಲ್ ವರದಿ ಅಂತ ಹೇಳ್ತಾರೆ, ಸ್ಯಾಟಲೈಟಲ್ಲಿ ಸರ್ವೆ ಮಾಡಿದ್ದಾರೆ. ಸ್ಯಾಟಲೈಟಲ್ಲಿ ಸರ್ವೆ ಮಾಡಿದಾಗ ಮಲೆನಾಡು ಪ್ರದೇಶದಲ್ಲಿ ಅಡಿಕೆ ತೋಟ, ಕಾಫಿ ತೋಟ, ಟೀ ತೋಟ ಇವೆಲ್ಲವೂ ಕೂಡ ಗದ್ದೆ, ಈವನ್ ಗದ್ದೆ ಕೂಡ ಮಳೆಗಾಲದ ಸಂದರ್ಭದಲ್ಲಿ ಹಸಿರಾಗೆ ಕಾಣ್ತದೆ. ಹಸಿರು ಕಂಡಿದ್ದೆಲ್ಲ ಕಾಡು ಅಂತೇಳಿ ಡಿಕ್ಲೇರ್ ಮಾಡಿದರೆ ರೈತರು ಎಲ್ಲಿಗೆ ಹೋಗಬೇಕಾಗುತ್ತೆ? ಇದು ಮಲೆನಾಡಿನ ರೈತರಿಗೆ ಮರಣ ಶಾಸನವಾದಂಥ ಕಾಯ್ದೆ. ಹಾಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಂಬಂಧಪಟ್ಟಂಥ ಚುನಾಯಿತ ಪ್ರತಿನಿಧಿಗಳು, ಶಾಸನ ಮಾಡೋರು ಅವರು, ಅವ್ರನ್ನಿಂದ ತಿದ್ದುಪಡಿ ಮಾಡಿ ಮುಂದಿನ ದಿನಗಳಲ್ಲಿ ರೈತರಿಗೆ, ರೈತರ ಮಕ್ಕಳಿಗೆ, ರೈತರೇ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ಕೊಂಡು ಭಾಷಣ ಮಾಡಿದರೆ ಆಗಲ್ಲ. ಆ ಬೆನ್ನೆಲುಬನ್ನು ಉಳಿಸುವಂಥ, ಬೆಳೆಸುವಂಥ ಕೆಲಸ ಸರ್ಕಾರಗಳು ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಒತ್ತಾಯ ಮಾಡ್ತೇನೆ. ಬಟ್ ಈ ಕ್ಷೇತ್ರದ ಸಂಪೂರ್ಣವಾಗಿ ಕಾಂಡ್ಯದಿಂದ ಈ ಕಡೆ ಇದ್ರ ತನಕ, ಬೇಗಾರ್ ತನಕ, ಶೃಂಗೇರಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನು ಬರುತ್ತೆ, ಉಂಬ್ಳೆಬೈಲ್ ತನಕ, ಆಗುಂಬೆ ತನಕ ಎಲ್ಲ ಕಡೆನೂ ರೈತರು ಸ್ವಯಂ ಪ್ರೇರಿತವಾಗಿ ವರ್ತಕರು, ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದವರು, ಟ್ಯಾಕ್ಸಿ ಸಂಘದವರು, ಬಸ್ ಮಾಲೀಕರು ಎಲ್ಲರೂ ಕೂಡ ಬಂದಿಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂತೇಳಿದ್ರೆ ಇವತ್ತು ಯಾವುದೇ ಉದ್ಯಮಗಳನ್ನು ಮಾಡ್ತಾಯಿದ್ರು ಸಹ ಅವ್ರು ಯಾವ್ದಾದ್ರು ಒಂದು ರೂಪದಲ್ಲಿ ರೈತರು ಮಕ್ಕಳಾಗಿರ್ತಾರೆ. ಯಾಕಂದರೆ ಇವತ್ತು ಯಾವುದೇ ಅಧಿಕಾರಿಗಳು ಇವತ್ತೇನು ಕಾಡನ್ನು ಕಡಿತಿದ್ದಾರೆ, ನಮ್ಮ ರೈತರು ಬೆಳೆದಿರೋ ಗಿಡನ ಕಡಿತಿದ್ದಾರೆ, ಅದು ಅಧಿಕಾರಿಗಳು ಮಕ್ಕಳು ಕೂಡ ಎಷ್ಟೋ ಜನ ರೈತರಿದ್ದಾರೆ, ಅವ್ರ ತಂದೆ ತಾಯಿಯು ರೈತರಿದ್ದಾರೆ. ಅಧಿಕಾರಿಗಳ ಮಕ್ಕಳು ಇವತ್ತು ACF, DFO ಅಥವಾ ಮೇಲ್ಮೇಲೆ PCCF ಆಗಿರ್ಬೋದು. ಆದರೆ ಅವರ ಮೂಲ ಅವ್ರ ಕುಟುಂಬದಲ್ಲಿ ಯಾರು ಒಬ್ಬರಾದ್ರೂ ರೈತರಾಗೇ ಇರ್ತಾರೆ. ಇವತ್ತು ರೈತರು ಮೊನ್ನೆ ಒಬ್ಬರು ನಾನು ಯಾರೋ ಹಿರಿಯರು ಹೇಳ್ತ ಕೇಳ್ತೆ, ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ, ರೈತರು ನಾವು ಒಂದು ವರ್ಷ ಬೆಳೆ ಬೆಳೆಯೋದಿಲ್ಲ ಅಂತೇಳಿ ಸ್ಟ್ರೈಕ್ ಮಾಡಿದ್ರೆ ಯಾರು ಅವ್ರಿಗೆ ಅನ್ನ ನೀರು ಕೊಡ್ತಾರೆ? ಇವತ್ತು ನಿಮ್ಗೆ ಗೊತ್ತುಂಟು, ಈಗ ಒಂದು ಶನಿವಾರ ಭಾನುವಾರ ಸಾವಿರಾರು ಟನ್ಗಳಷ್ಟು ತರಕಾರಿ ಕಾಳು ಬೆಳೆಗಳು ಸೇಲ್ ಆಗ್ತದೆ. ಯಾರು ಬೆಳೆಯೋರು? ಎಲ್ಲ ರೈತರೇ ಬೆಳೀತಿರೋದು. ರೈತರಿಗೆ ನೀವು ಮರಣಶಾಸ್ತ್ರ ಮಾಡ್ತೀರಿ ಸರ್ಕಾರ ಅಂತ ಹೇಳಿದ್ರೆ ಇದು ಒಂದು ಅಕ್ಷಮ ಅಪರಾಧ ಇದು. ಹಾಗಾಗಿ ಈ ಕಾಯ್ದೆಗಳನ್ನು ತೆಗಿಬೇಕು, ತೆಗೆದು ಸಂಪೂರ್ಣವಾಗಿ ರೈತರಿಗೆ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ರೈತರು ಏನು ಕೃಷಿ ಮಾಡಿಕೊಂಡು ಇವತ್ತಿನವರೆಗೆ ಅದರ ಮೂಲಕನೇ ಅವಲಂಬನೆ ಆಗಿದ್ದಾರೆ. ಅಂಥ ಕೃಷಿಯನ್ನು ತೆರವುಗೊಳಿಸೋದು, ಅರಣ್ಯದ ಹೆಸರಿನಲ್ಲಿ ಇನ್ನೇನೋ ಮಾಡೋದಕ್ಕೆ ಸಂಪೂರ್ಣವಾದ ನಮ್ಮ ವರ್ತಕರ ವಿರೋಧ ಇದೆ. ಹಾಗೆ ನಮ್ಮ ಈ ಇಡೀ ಕ್ಷೇತ್ರ ಕೃಷಿ ಮೇಲೆ ಅವಲಂಬಿತವಾಗಿ ನಾವು ಬದುಕ್ತಿದ್ದೀವಿ, ವ್ಯವಹಾರ ಮಾಡ್ತಿದ್ದೀವಿ. ನಾವು ಇದಕ್ಕೆ ಸಂಪೂರ್ಣವಾಗಿ ಬಂದಿಗೆ ಪ್ರೋತ್ಸಾಹ ಕೊಡ್ತೀವಿ ವರ್ತಕರ ಸಂಘದಿಂದ.
ನಾಡಿದ್ದು 17ನೇ ತಾರೀಕು ನಡೀತಕ್ಕಂಥ ಏನು ಬಂದು ಕರೆ ಕೊಟ್ಟಿದ್ರೆ ರೈತ ಹಿತರಕ್ಷಣಾ ಸಮಿತಿಯವರು, ಅದಕ್ಕೆ ನಮ್ಮದು ಪರಿಪೂರ್ಣ ಬೆಂಬಲದೊಂದಿಗೆ ನಾವು ಪ್ರತಿ ಬೂತ್ ಮಟ್ಟದಲ್ಲಿ, ಶಕ್ತಿ ಕೇಂದ್ರದಲ್ಲಿ ಎಲ್ರಿಗೂ ಮನಮುಟ್ಟುವಂತೆ ತಿಳಿಸಿ ನಾವಿಲ್ಲಿಂದ ಕೊಪ್ಪಕ್ಕೆ ಬರೋರಿದ್ದೀವಿ. ನಂತರದಲ್ಲಿ ಈಗ ಮಾಡ್ತಕ್ಕಂಥ ರೈತರ ಸಮಸ್ಯೆ ಇದು ಬರೇ ಯಾರ್ದೋ ಒಬ್ಬರಿಬ್ಬರು ಸಮಸ್ಯೆ ಅಲ್ಲ, ಇಡೀ ಕ್ಷೇತ್ರ ಜಿಲ್ಲೆ ಸಮಸ್ಯೆ ಇದೆ. ನಾವು ಮೂರು ತಾಲೂಕಲ್ಲಿ ಈ ನಾಡಿದ್ದು ಬಂದು ಆದ ನಂತರದ ಮೂರು ತಾಲೂಕು ಒಂದಲ್ಲಿ ನಾವು ಅದರಲ್ಲಿ ನಮಗೆ ಸರಿಯಾಗಿ ನ್ಯಾಯ ಸಿಕ್ಕಲ್ಲ ಅಂದರೆ ನಾವು ಜಿಲ್ಲಾ ಬಂದ್ ಕರೆ ಕೊಡುವಂಥ ಒಂದು ನಿರೀಕ್ಷೆಯನ್ನು ಪಾರ್ಟಿ ವತಿಯಿಂದ ನಾವು ಮಾಡಬೇಕು ಅಂತ ನಾವೆಲ್ಲ ನಮ್ಮ ನಾಯಕರುಗಳಿಗೆ ಹೇಳಿದ್ದೀವಿ. ನಂತರದ ಆಗಿಲ್ಲ ಅಂದರೆ ನಾವು DC office ಮುತ್ತಿಗೆ ಕಾರ್ಯಕ್ರಮವನ್ನು ಮಾಡೋದು ಅನಿವಾರ್ಯ ಆಗ್ತದೆ ನಮಗೆ. ಇದರಲ್ಲಿ ನ್ಯಾಯ ಸಿಗಲೇಬೇಕು. ಈಗೇನು ರೈತ ಹಿತರಕ್ಷಣಾ ಸಮಿತಿಯವರು ಎಲ್ಲ ಪಕ್ಷ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಈ ನಾಡಿನ ಒಂದು ಬಂದ್ ಕಾರ್ಯಕ್ರಮ ಏನು ನಡೀತದೆ, ಇದರಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಸರಿಯಾದ ರೀತಿ ನಮಗೆ ಸ್ಪಂದನೆ ಮಾಡಲೇಬೇಕು. ಮಾಡಿಲ್ಲ ಅಂದರೆ ನಾವು ಪ್ರತಿಭಟನೆಗಳು, ಈಗ ನಮ್ಮದು BJP ಆಗ್ತಿದ್ದಂಗೆ ಈಗ ರಾಮಕೃಷ್ಣರು ಹೇಳಿದಂತೆ ನಾಗರಿಕ ಹೋರಾಟ ಸಮಿತಿ ಪ್ರತಿಭಟನೆಯೂ ಆಗ್ತದೆ. ಅದಕ್ಕೂ ನಾವು ಸಹಕಾರನೇ, ರೈತ ಪರವಾಗಿರ್ತಕ್ಕಂಥ ಯಾವುದೇ ಹೋರಾಟಕ್ಕೂ ನಮ್ಮದು ಪಾರ್ಟಿ ಸದಾ ಸಹಕಾರ ನೀಡ್ತದೆ ಅಂತೇಳಿ ಹೇಳ್ತಾ ಇದ್ದೀವಿ. ಧನ್ಯವಾದ.
ಬಂಧುಗಳೇ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಇದೇ ನಾಡಿದ್ದು 17ನೇ ತಾರೀಕು ಶೃಂಗೇರಿ ಕ್ಷೇತ್ರ ಬಂದ್ಗೆ ಕರೆಯನ್ನು ಕೊಟ್ಟಿದೆ. ಈ ವ್ಯಾಪ್ತಿಯಲ್ಲಿ ಶೃಂಗೇರಿ, NR ಪುರ, ಕೊಪ್ಪ ಹಾಗೂ ಖಾಂಡ್ಯ ಹೋಬಳಿಯ ಭಾಗಗಳು ಸೇರುತ್ತೆ. ನಾನು ಎರಡು ವಿಚಾರವಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದು, ಕಡ್ಡಾಯವಾಗಿ ರೈತರು, ಇದಕ್ಕೆ ಸಂಬಂಧಪಟ್ಟ ರೈತರು ಕಡ್ಡಾಯವಾಗಿ ಈ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಬೇಕು. ಜೊತೆಗೆ ಅದಕ್ಕೆ ಸಂಪೂರ್ಣ ಸಹಕಾರವನ್ನು ವರ್ತಕರ ಸಂಘ ಆಗಿರ್ಬೋದು ಅಥವಾ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಚಾಲಕ ಸಂಘ ಆಗಿರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಸಹಕಾರ ನೀಡಬೇಕಾಗಿ ಕೇಳ್ಕೊಳ್ತೇನೆ. ಜೊತೆಗೆ ಈ ಮಲೆನಾಡು ಹಿತರಕ್ಷಣಾ ಸಮಿತಿ ಏನಿದೆ ಇದಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತೇನೆ. ಹಾಗೂ ಅವರಿಗೆ ಅವರು ಈಗ ಹೋರಾಟಕ್ಕೆ ಮುಂದೆ ಬಂದಿರೋದ್ರಿಂದ, ಪಕ್ಷಾತೀತವಾಗಿ ಮುಂದೆ ಬಂದಿರೋದ್ರಿಂದ ಅವರಿಗೆ ಧನ್ಯವಾದಗಳು ಈ ಮೂಲಕ ತಿಳಿಸ್ತೇನೆ ನಾನು.
ನಾವು ಶೃಂಗೇರಿ ಕ್ಷೇತ್ರ ಬಂದ್ ಮಾಡೋದರಲ್ಲಿ ಇವತ್ತು ರೈತ ಪರವಾದ ನಿಲುವನ್ನು ನಾವು ಹೊಂದಿರೋದ್ರಿಂದ ಇವತ್ತು ಸಣ್ಣ ಮತ್ತು ಅತಿ ಸಣ್ಣ ರೈತರ ಪರವಾಗಿ ನಾವು ನಿಲ್ಲೋದು ಅದರಿಂದ ಯಾವುದೇ ಕಾರಣಕ್ಕೂ ನಾವು ಅದರಲ್ಲಿ ಭಾಗವಹಿಸ್ತೀವಿ. ಯಾರಿಗೂ ಎಲ್ಲರೂ ಭಾಗವಹಿಸಿ ಒಂದು ಹೋರಾಟ ಅದು ಪಕ್ಷಾತೀತವಾಗಿರಬೇಕು. ಇವತ್ತು ಯಾವುದೋ ರಾಜ್ಯ ಸರ್ಕಾರದ ಅಧೀನದಲ್ಲಿ ಯಾವುದೋ ಪೌರ ಬರಲ್ಲ, ಇವತ್ತೆಲ್ಲ ಕೇಂದ್ರ ಸರ್ಕಾರದ ಅಧೀನದಲ್ಲೇ ಬರುವಂಥದ್ದು. ಇವತ್ತು ನ್ಯಾಷನಲ್ ಪಾರ್ಕು, ಆಮೇಲೆ ರಿಸರ್ವ್ ಫಾರೆಸ್ಟುಗಳು, ಈಗ 4-1 ಸಹ ಅವರಿಗೆ ಹ್ಯಾಂಡ್ ಓವರ್ ಆಗ್ತಾ ಇರೋದು. ಈಗ ಸೊಪ್ಪಿನ ಬೆಟ್ಟ ಇವು ಸಹ ಕೇಂದ್ರ ಸರ್ಕಾರದ ಇದರೊಳಗಿರೋದು. ಹಾಗಾಗಿ ಇವತ್ತು ನಮಗೆ ನಾನೊಂದು ಸ್ವಾಗತ ಬಯಸ್ತೀನಿ ಈಶ್ವರ್ ಖಂಡ್ರೆ ಅವರಿಗೆ. ಇವತ್ತು ಏನು ರಿಸರ್ವ್ ಫಾರೆಸ್ಟು ಮತ್ತು ಸೆಂಟ್ರಲ್ ಆ್ಯಕ್ಟು ಫಾರೆಸ್ಟು ಇದರಲ್ಲಿ ಏನು ಒತ್ತುವರಿ ಮಾಡಿದಾರ, 75 ವರ್ಷ ತಲಾಂತರದ ಏನು 5, 6 ಅಧಿನಿಯಮ, ಇದು ಟ್ರೈಬಲ್ ಆ್ಯಕ್ಟು, ಅದಕ್ಕೆ ತಿದ್ದುಪಡಿ ಮಾಡಿ 75 ವರ್ಷದ ಇದನ್ನು ದಾಖಲಾತಿಗಳನ್ನು 25 ವರ್ಷದ ದಾಖಲಾತಿಗೆ ಇಳಿಸಬೇಕು ಅಂತ ಇದೇ ಈಶ್ವರ್ ಖಂಡ್ರೆಯವರು ಈಗೇನು ಆಪಾದನೆ ಗುರಿಯಾಗಿದ್ದಾರೋ ಇದೇ ಈಶ್ವರ್ ಖಂಡ್ರೆಯವರು ಕೇಂದ್ರ ಸರ್ಕಾರಕ್ಕೆ ರೆಜುಲೇಷನ್ ಮಾಡಿ ಅವರು ಕಳಿಸಿದ್ದಾರೆ. ಇವತ್ತು ಇಲ್ಲಿಯ ಸಂಸದರು, ಇಲ್ಲಿರುವ ಜನಪ್ರತಿನಿಧಿಗಳು ಇದನ್ನು ನಾವು ಸಹ ಇವತ್ತು ಕೇಂದ್ರ ಸರ್ಕಾರಕ್ಕೆ ಅದನ್ನು ಎಲ್ಲರೂ ಸೇರಿ ಒತ್ತಡ ತರೋಣ ಅಂತ ಹೇಳಿ ಹೇಳ್ತೀವಿ ನಾವು ಅದ್ರ ಬಗ್ಗೆ.
ನಾಡಿದ್ದು 17ನೇ ತಾರೀಕು ಏನು ಮಲೆನಾಡು ರೈತ ಹಿತರಕ್ಷಣಾ ಸಮಿತಿಯವರು ಬಂದಿಗೆ ಕರೆ ಕೊಟ್ಟಿದ್ದಾರೆ, ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ, ಅದು ಯಶಸ್ವಿ ಆಗಬೇಕು. ಯಾಕಂದರೆ ಎಲ್ಲ ಮಲೆನಾಡು ರೈತರ ಬದುಕಿನ ಪ್ರಶ್ನೆ ಇದು. ಮಲೆನಾಡು ರೈತರ ಅಳಿವು ಉಳಿವು ಇದರಲ್ಲೇ ತೀರ್ಮಾನ ಆಗಬೇಕಾಗತ್ತೆ. ಆದ್ದರಿಂದ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಈ ಕಾರ್ಯಕ್ರಮನ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಸರ್ಕಾರ ಮೊದಲನೇದಾಗಿ ರಾಜ್ಯ ಪರಿಸರ ಸಚಿವರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮೊದಲನ್ನ ಅವರು ಅದನ್ನು ವಾಪಸ್ ತಾಳಬೇಕು. ವಾಪಸ್ ತಾಳದೇ ಇದ್ದರೆ ಜನಗಳಲ್ಲಿ ಭಾಳ ಗೊಂದಲ ಹುಟ್ಟಿದೆ. ರೈತರಂತೂ ದಿನ ಬೆಳಗಾದ್ರೆ ಆತಂಕದಲ್ಲಿದ್ದಾರೆ. ಯಾವ ಗಳಿಗೆಯಲ್ಲಿ ಫಾರೆಸ್ಟ್ನವ್ರು ಬರ್ತಾರೋ ಕೀಳ್ತಾರೋ ಏನೋ ಅಂತೇಳಿ ಆತಂಕದಲ್ಲಿದ್ದಾರೆ. ಅದನ್ನು ಅವ್ರು ಇಮಿಡಿಯೇಟ್ ಇದನ್ನು ವಾಪಸ್ ತಾಳಬೇಕು. ಜೊತೆಗೆ ಇಲ್ಲಿ ಇವತ್ತೇನು ಕಸ್ತೂರಿ ರಂಗನ್ ವರದಿಗೆ ಕೇಂದ್ರ ಸರ್ಕಾರ ನೋಟಿಫಿಕೇಷನ್ ಮಾಡಿದೆಯೋ, ಫಿಸಿಕಲ್ ಸರ್ವೆ ಆಗಲಿಕ್ಕೆ ಅವಕಾಶ ಕೊಡಬೇಕು. ಎಲ್ಲೆಲ್ಲಿ ಊರು ಮನೆ ಎಲ್ಲ ಇದೆಯೋ ಅದನ್ನು ಬಿಟ್ಟು ಮಾಡಬೇಕು. ಫಾರೆಸ್ಟು ಈಗಾಗಿದೆ, 4-1 ನೋಟಿಫಿಕೇಷನ್ ಆಗಿರೋದು, 4-1 ಪ್ರಪೋಸಲ್ ಹೋಗಿರೋದು 93ರ ನಂತರ. 80, 75, 80ನೇ ಇಸ್ವಿಯಿಂದ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಯಾವುದೇ ಕಾರಣಕ್ಕೂ ಈಗ ಫಾರೆಸ್ಟ್ ಆಗಿದ್ದರೂ ಬಿಡಿಸ್ಬಾರ್ದು ಅನ್ನೋದು ನಮ್ಮದು ಹಕ್ಕು.
ಪಾರ್ಟಿ ಎಲ್ಲ ಬೂತ್ ಅಧ್ಯಕ್ಷಗಳಿಗೂ ಸಹ ನಾವು ಈಗ ಜನರಲ್ ಸೆಕ್ರೆಟರಿಗಳು ಇಬ್ಬರು ನಾವು ಮಧ್ಯಾಹ್ನ ಮಾತಾಡಿ ಎಲ್ಲರಿಗೂ ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ದೀವಿ.
ಜೀವರಾಜಣ್ಣರು ಬಂದಿದ್ದರು, ಅವರು ಸಹ ಸಂಪೂರ್ಣ ಸಹಕಾರವನ್ನು ಕೊಡ್ತಾರೆ. ಲೋಕಸಭಾ ಸದಸ್ಯರು ನಾವು ಮಾತಾಡಿದ್ದೀವಿ. ಒಟ್ಟಾರೆಯಾಗಿ ಏನು ರೈತರ ಪರವಾಗಿ ನಾವಿದ್ದೀವಿ. ನಾವು ರೈತರೇ, ಜೊತೆಗೆ ಶೃಂಗೇರಿಯಲ್ಲಿ ರೈತರ ಪರಿಸ್ಥಿತಿ ಭಾಳ ಕಷ್ಟ ಇದೆ, ಶೃಂಗೇರಿ, ಕೊಪ್ಪ, ಎನ್.ಆರ್.ಪುರ ತಾಲೂಕಿನಲ್ಲಿ. ಹಾಗಾಗಿ ಅದಕ್ಕೆ ಸಂಪೂರ್ಣ ಸಹಕಾರ ಇದೆ. ಆ ಬಂದಲ್ಲಿ ನಾವೆಲ್ಲ ಭಾಗವಹಿಸ್ತೀವಿ.
ಸರ್, ಸರ್ಕಾರಕ್ಕೆ ಏನು ಹಕ್ಕೊತ್ತಾಯ ಮಾಡ್ತೀರಾ ಸರ್ ಬಂದು?
ನಾವೇನೆಂದರೆ ಈಗ ಏನು ಒತ್ತುವರಿ ಹಿಂದೆ ಆಗಿದೆ ಇದುವರೆಗೆ, ಅದನ್ನು ಯಾವುದು ಮುಟ್ಟಕ್ಕೆ ಹೋಗ್ಬಿಡಿ. ಹೊಸದಾಗಿ ಮಾಡೋದಕ್ಕೆ ನಾವು ವಿರೋಧ ಇದ್ದೀವಿ, ಹೊಸದಾಗಿ ಮಾಡಬಾರ್ದು. ಆದರೆ ಆಗಿರುವಂಥದ್ದು ಯಾಕೆಂದರೆ ರೈತರು ಅಡಿಕೆ ಬೆಳೆ ಪೂರ ನಾಶವಾಗಿರೋದ್ರಿಂದ ಸುತ್ತಮುತ್ತ 1-2 ಎಕರೆ, ಅದು ಶೃಂಗೇರಿಯಲ್ಲಂತೂ ಬಹುಶಃ 2, 3, 5 ಎಕರೆ ಒಳಗೆ ಬೇಲಿ ಹಾಕ್ಕೊಂಡಿದ್ದಾರೆ. ಕಾಫಿ ಅನಿವಾರ್ಯ ಅವರು ಬದುಕಿಗೋಸ್ಕರ ಮಾಡಲೇಬೇಕಾಗಿತ್ತು, ಆಗ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದನ್ನು ಮುಟ್ಟಬಾರ್ದು. ಯಾವ ಸರ್ಕಾರನೂ ಇದುವರೆಗೆ ಮುಟ್ಟಿಲ್ಲ. ಇವರು ಈಗ ಯಾಕೋ ಅರಣ್ಯ ಮಂತ್ರಿಗಳು ಹೇಳಿದ್ದಾರೆ, ಅದಕ್ಕೆ ನಾವು ಖಂಡಿಸ್ತೀವಿ. ಅರಣ್ಯ ಮಂತ್ರಿಗಳು ಬಹುಶಃ ಇಲ್ಲಿ ಮಲೆನಾಡು ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ಬಂದು ಒಂದು ಸರಿ ವಿಸಿಟ್ ಮಾಡಿದರೆ ಗೊತ್ತಾಗ್ತದೆ ಇಲ್ಲಿ ಬೀಳುವಂಥ ಮಳೆಗಳು ಮತ್ತು ಯಾವುದೇ ಗುಡ್ಡ ಜರಿತ ಯಾವುದೇ ಇರ್ಬೋದು, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಸಂಬಂಧ ಇಲ್ಲದಂಥ ವಿಚಾರನ ಬಹುಶಃ ಕೇರಳದಲ್ಲಿ ಆದ್ದಕ್ಕೆ ಇದನ್ನು ಇದು ಮಾಡಿದ್ದಾರೆ. ಹಾಗಾಗಿ ಅದಕ್ಕೂ ಸಹ ನಾವು ಇದು ಮಾಡ್ತೀವಿ. ಒಟ್ಟಾರೆಯಾಗಿ ಶೃಂಗೇರಿ ತಾಲೂಕಿನಲ್ಲಿ ಅಥವಾ ಕೊಪ್ಪ, ಎನ್.ಆರ್.ಪುರ 3 ತಾಲೂಕಿನಲ್ಲಿ ರೈತರೇನು ಒತ್ತುವರಿ ಮಾಡಿದ್ದಾರೆ ಅದನ್ನು ಹಳೆಯದನ್ನು ಮುಟ್ಟಬಾರ್ದು. ಅದು ನಮ್ಮ ಒಟ್ಟು ಪಕ್ಷದ ನಿರ್ಣಯ.
ರೈತರ ಹೋರಾಟ ಯಾವತ್ತಾದರೂ ಬಿಜೆಪಿ ಅದಕ್ಕೆ ಅದರೊಟ್ಟಿಗೆ ನಿಲ್ಲುತ್ತೆ. ನಾಡಿದ್ದಿನ ಹೋರಾಟಕ್ಕೂ ನಾವು ಇದ್ದೀವಿ.
ಇವತ್ತು ಮಲೆನಾಡು ನಾಗರಿಕ ರೈತ ಹೋರಾಟ ಸಮಿತಿಯವರೇನು ನಾಡಿದ್ದು 17ನೇ ತಾರೀಕು ಬಂದು ಮತ್ತು ಪ್ರತಿಭಟನೆಯನ್ನು ಕೊಟ್ಟಿದ್ದಾರೆ. ಇದು ವಾಸ್ತವ. ಇದರಲ್ಲಿ ಅವರು ಏನು ಬೇಡಿಕೆ ಇದೆ ಅದು ಖಂಡಿತವಾಗಲೂ ಈಡೇರಬೇಕಾಗ್ತದೆ. ಸರ್ಕಾರ ಒತ್ತುವರಿ ಮಂಜೂರಾತಿಗಳಿಗೆ ಅರ್ಜಿಗಳನ್ನು ತಗೊಂಡಿದೆ. ಫಾರಂ ನಂಬರ್ 50, 53, 57 ಮತ್ತು 94 ಸಿಗಳಲ್ಲಿ ಸರ್ಕಾರವೇ ಅರ್ಜಿಗಳನ್ನು ತಗೊಂಡು ಈಗ ಅದನ್ನು ಮಂಜೂರಾತಿ ಮಾಡೋದಿಲ್ಲ ಅಂತ ಹೇಳುವಂಥದ್ದು ಅದು ಅವೈಜ್ಞಾನಿಕ ಮತ್ತು ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಬೇಡಿಕೆಯೂ ಅದೇ ಇದೆ. ಎಲ್ಲಿವರೆಗೆ ಈ ಎಲ್ಲ ಅರ್ಜಿಗಳು ಇತ್ಯರ್ಥ ಆಗುವವರೆಗೆ ಯಾವುದೇ ಕಾರಣಕ್ಕೂ ಕುಲ್ಲ ಮಾಡ್ತಕ್ಕಂಥದ್ದು ಅಥವಾ ಅರಣ್ಯನ ಹೆಸರಿನಲ್ಲಿ ಅದನ್ನು ಕುಲ್ಲ ಮಾಡಿಸ್ತೀವಿ ಅಂತಕ್ಕಂಥ ಏನು ಅರಣ್ಯ ಸಚಿವರ ಹೇಳಿಕೆ ಇದೆ ಅದನ್ನು ನಾವು ವಿರೋಧಿಸ್ತೇವೆ. ಇನ್ನೊಂದು, 2002ರಲ್ಲಿ ಏನು DC ಗೋಪಾಲಕೃಷ್ಣಗೌಡರು ಒಂದು ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿ 1,38,000 ಎಕರೆಯನ್ನು ಅರಣ್ಯಕ್ಕೆ ಹ್ಯಾಂಡ್ ಓವರ್ ಮಾಡಿದರು, ಕಂದಾಯ ಭೂಮಿಯನ್ನು. ಅದರಲ್ಲಿ 10,000 ಹೆಕ್ಟೇರನ್ನು ಈಗಲೂ ಕೂಡ ವಾಪಸ್ ತಗೊಳ್ಳಿಕ್ಕೆ ಅವಕಾಶ ಇದೆ. ಅದಕ್ಕೆ ಸಂಪುಟ ಸಮಿತಿಯಲ್ಲಿ ತೀರ್ಮಾನ ಆಗಿದೆ ಮತ್ತು ಗೆಜೆಟ್ ನೋಟಿಫಿಕೇಷನ್ನು ಆಗಿದೆ. ಹಾಗಾಗಿ ಅದನ್ನು ತುರ್ತಾಗಿ ಅದನ್ನು ಮಾಡಬೇಕು. ವಿಶೇಷವಾಗಿ ಶೃಂಗೇರಿ ತಾಲೂಕಲ್ಲಿ ಅದರದ್ದು ಪರಿಣಾಮ ಜಾಸ್ತಿ ಇದೆ. ಆ ಕಾರಣಕ್ಕೆ ಅವ್ರ ಬೇಡಿಕೆಗಳನ್ನು ನಾವು ಬೆಂಬಲಿಸ್ತೇವೆ. ನಾವು ಒಟ್ಟಾರೆಯೇ ಸರ್ಕಾರಕ್ಕೆ ಏನು ಏಕಪಕ್ಷೀಯವಾಗಿ ಏನು ಕುಲ್ಲ ಮಾಡ್ತಕ್ಕಂಥದ್ದು, ಒತ್ತುವರಿಯನ್ನು ತೆರವು ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾರೆ, ಇದನ್ನು ನಾವು ವಿರೋಧ ಮಾಡ್ತೇವೆ. ಅವರ ಬೇಡಿಕೆಯೂ ಸರಿ ಇದೆ. ಹಾಗಾಗಿ ನಾವು ನಮ್ಮ ಸಂಘಟನೆಯಿಂದ ಕೂಡ ಸಂಪೂರ್ಣವಾದ ಬೆಂಬಲವನ್ನು ಅವ್ರಿಗೆ ಕೊಡೋರಿದ್ದೇವೆ. ಈ ಒಟ್ಟಾರೆಯಾಗಿ ಮಲೆನಾಡಿನ ಸಮಸ್ಯೆಗಳು ಇಲ್ಲಿ ರಾಜಕಾರಣಿಗಳಿಗೆ ಅರ್ಥ ಆಗಬೇಕು, ಆಡಳಿತ ನಡೆಸ್ತಕ್ಕಂಥವರಿಗೆ ಅರ್ಥ ಆಗಬೇಕು. ಇಲ್ಲಿ ಭಾಳ ಸೂಕ್ಷ್ಮವಾದ ವಿಚಾರಗಳಿದ್ದಾವೆ. ಅದನ್ನು ಕಾನೂನಾತ್ಮಕವಾಗಿಯೂ ತಿದ್ದುಪಡಿಗಳನ್ನು ತರುವ ಮುಖಾಂತರ ರೈತರಿಗೆ ಮಂಜೂರಾತಿ ಮಾಡಬೇಕು. ವಸತಿಹೀನರು ಶೃಂಗೇರಿನಲ್ಲಿ 600 ಜನ ಇದ್ದಾರೆ. ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಅರ್ಜಿ ಹಾಕ್ಕೊಂಡು ಕಾಯ್ತಾ ಇದ್ದಾರೆ, ಅವ್ರಿಗೆ ಜಾಗ ಕೊಡಬೇಕು. ಒಟ್ಟಾರೆಯಾಗಿ ಇದು ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ ಅಂದರೆ ಒಕ್ಕಲೆಬ್ಬಿಸ್ತಕ್ಕಂಥ ವ್ಯವಸ್ಥೆಗೆ ಹೋಗ್ತಾ ಇದೆ. ಇದನ್ನು ಯಾವ ಕಾರಣಕ್ಕೂ ಮಲೆನಾಡಿಗರು ಒಪ್ಪೋದಿಲ್ಲ ಮತ್ತು ನಮ್ಮ ಸಂಘಟನೆ ಅದಕ್ಕೆ ಅವಕಾಶ ಕೊಡೋದಿಲ್ಲ. ತಾವು ಅವ್ರ ಬೇಡಿಕೆ ಸರಿ ಇದೆ.
ಈಗಾಗಲೇ ಮಲೆನಾಡಲ್ಲಿ ಒಂದು ಕರಾಳ ದಿನ ಆಗ್ತಾಯಿದೆ. ಜೊತೆಯಲ್ಲಿ ನಾನು DSSಯಿಂದ ಮಾತಾಡ್ತಿರೋದೇನೆಂದರೆ, ನಮ್ಮಲ್ಲಿ ದಲಿತರು ಅನೇಕರು ದೊಡ್ಡವರ ಮೇಲೆ ಮನೆ ಮೇಲೆ ಕೆಲಸದ ಆಳುಗಳಾಗಿ ಕೆಲಸ ಮಾಡ್ತಕ್ಕಂಥ ತುಂಬ ಜನ ಇದ್ದಾರೆ. ಈ ಥರ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಏನಾದರೂ ಪ್ಲಾಂಟೇಷನ್ಗಳೇನಾದ್ರು ಹೋದರೆ ಅವ್ರಿಗೆ ಕೂಲಿಗೂ ತುಂಬ ಕಷ್ಟ ಆಗುತ್ತೆ ಒಂದನೇದಾಗಿ. ಮತ್ತು ನಮ್ಮವರು ಕೂಡ ಅನೇಕ ಜನ ದಲಿತರು ಜಮೀನು ಮಾಡ್ಕೊಂಡಿದ್ದಾರೆ, ಅವ್ರು ಕೂಲಿ ಹಣದಲ್ಲಿ ತಮ್ಮ ಜಮೀನನ್ನು ಅಭಿವೃದ್ಧಿ ಮಾಡಿದ್ದಾರೆ. ಈ ಥರ ತೆರವುಗಳ ಕಾರ್ಯಗಳನ್ನೇನಾದ್ರು ಮುಂದಕ್ಕೆ ಏನಾದ್ರು ಮುಂದುವರ್ಸಿದ್ರೆ ನಮ್ಮದು ಕೂಡ ವಿರೋಧ ಇದೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ಇವರು ಸಪೋರ್ಟ್ ಮಾಡೋದ್ರಲ್ಲಿ ಉಗ್ರ ಹೋರಾಟ ಮಾಡಲಿಕ್ಕೆ ಕೂಡ ರೆಡಿ ಇದ್ದೇವೆ. ಧನ್ಯವಾದ.
ಸರ್, ನಾಡ್ದು ಬಂದ್ಗೆ ನಿಮಗೆ?
ಸಂಪೂರ್ಣ ನಮ್ಮದು ಬೆಂಬಲ ಇದೆ, ನಮ್ಮ ಸಂಘಟನೆಯಿಂದ, ದಲಿತ ಸಂಘಟನಾ ಸಮಿತಿಯಿಂದ ಸಂಪೂರ್ಣ ಬೆಂಬಲ ಇದೆ.
ಹಾಗೂ ನಾವು ಈ ಒಂದು ಏನು ಸರ್ಕಾರದ ಕೃತ್ಯಗಳಿರ್ಬೋದು, ಕೆಲಸ ಅಂತ ಹೇಳ್ತಾ ಇಲ್ಲ ನಾನು, ಈ ಒಂದು ವಿನಾಶಕಾರಿ ಕೃತ್ಯಗಳಿರ್ಬೋದು, ಇವನ್ನೆಲ್ಲ ಮಾಡ್ತಾ ಇರ್ತಕ್ಕಂಥ ಯಾವುದೇ ಸಂಘ ಸಂಸ್ಥೆಗಳಿದ್ದರೂ ಇದರ ವಿರುದ್ಧ ಹೋರಾಡ್ತಕ್ಕಂಥ ಯಾವುದೇ ಸಂಸ್ಥೆಗಳು ಅಥವಾ ಯಾವುದೇ ಸಂಘಗಳಿದ್ದರೂ ಸಹ ನಾವು ಪಕ್ಷಾತೀತವಾಗಿ ಅವರಿಗೆ ಜನರ ಒಂದು ಏಳಿಗೆಗಾಗಿ ಅಥವಾ ಜನರ ಒಂದು ರಕ್ಷಣೆಗಾಗಿ ಈ ಥರದ ಕೆಲಸಗಳ ವಿರುದ್ಧ ಹೋರಾಡ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಿಗೂ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತೀವಿ. ಹಾಗೂ ನಮ್ಮ ಪಕ್ಷದ ವತಿಯಿಂದ ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಸಹ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀವಿ. ಧನ್ಯವಾದ.